Hi guys, ನಮಸ್ತೆ, welcome back to my YouTube channel. ಇದು ಸಂಡೇ ವ್ಲಾಗ್. ಆಲ್ಮೋಸ್ಟ್ ನನ್ನ ಸಂಡೇ ಈಚೀಚೆಗೆ ಟ್ರಾವೆಲ್ ವ್ಲಾಗೇ ಆಗಿರುತ್ತೆ. ಸೊ ಇವತ್ತು ನಾವು ಎಲ್ಲೋಗ್ತಾ ಇದ್ದೀವಿ ಅಂತ ಅಂದರೆ ಶಿವಮೊಗ್ಗ ಸೈಡ್ ಇರೋವಂಥ Sakrebaylu Elephant Campಗೆ ಹೋಗ್ತಾ ಇದ್ದೀವಿ. ತಮ್ಮನೇಲೆಲ್ಲ ನೋಡ್ರಿ ನಿಮ್ಗೆ ಈಗಾಗಲೇ ಗೊತ್ತಾಗಿರುತ್ತೆ. ಸಖತ್ತಾಗಿತ್ತು ಮಾತ್ರ, ಎಷ್ಟು ಎಂಜಾಯ್ ಮಾಡಿದ್ದೀವಿ ಗೊತ್ತಾ. So fill sorry full video ನೋಡಿ, ಅಫ್ಕೋರ್ಸ್ ನೀವು ವಿಡಿಯೋ ಇಷ್ಟಪಡ್ತೀರಾ, ಯಾಕಂದರೆ ಅಷ್ಟು ಚೆನ್ನಾಗಿದೆ. ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗಲೇಬೇಕಾಗಿರೋ ಅಂಥ ಒಂದು ಜಾಗ. ಮಕ್ಳು ಕರ್ಕೊಂಡು ಹೋದರೂ ಅಷ್ಟೇ ತುಂಬ ಖುಷಿ ಪಡ್ತಾರೆ, ತುಂಬ ಎಂಜಾಯ್ ಮಾಡ್ತಾರೆ. ಸೊ ಹಂಗಾಗಿ ನಾವು ಆನೆಗಳೆಲ್ಲ ಇರೋದ್ರಿಂದ ಪುನರ್ವನ್ನ ಕರ್ಕೊಂಡು ಇವತ್ತು ಎಲಿಫೆಂಟ್ ಕ್ಯಾಂಪ್ಗೆ ಹೋಗ್ತಾ ಇದ್ದೀವಿ. ಬನ್ನಿ, ಹೇಗಿತ್ತು ಇವತ್ತಿನ ವ್ಲಾಗ್ ನೋಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ, ಇಂಟ್ರೆಸ್ಟ್ ಇದ್ದರೆ ವಿಡಿಯೋ ನೋಡ್ತೀನಿ ಅನ್ನೋದಾದರೆ ಮಾತ್ರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ಆನ್ the way ಹೋಗ್ತಾ ನಮಗೆ ಇದು ಸಿಗುತ್ತೆ. ಸೊ ನೀರಿನ ಮಟ್ಟ ತುಂಬ ಜಾಸ್ತಿ ಇದ್ದಿದ್ದರಿಂದ ತುಂಗಾ ನದಿದು, ಸೊ ಅಲ್ಲಿ ಡ್ಯಾಮ್ಗೆ ಬಿಡ್ತಾ ಇರಲಿಲ್ಲ. ಸೊ ಕ್ಲೋಸ್ ಮಾಡಿದರು, ಅಲ್ಲಿ ಬೋರ್ಡ್ ಕೂಡ ಹಾಕಿದ್ರು. ಸೊ ತುಂಬ ಡೇಂಜರಸ್ ಟೈಮ್ ಇವಾಗ, ಯಾಕಂದರೆ ಮಳೆ ಎಲ್ಲ ಚೆನ್ನಾಗಿ ಆಗ್ತಾ ಇರೋದ್ರಿಂದ ತುಂಬ ನೀರಿದೆ ಅನ್ನೋ ಕಾರಣಕ್ಕೋಸ್ಕರ ಬಿಡ್ತಾ ಇರಲಿಲ್ಲ. ಸೊ ಚೆನ್ನಾಗಿ ಚೆನ್ನಾಗಿರ್ತಿತ್ತು ಬೇರೆ ಟೈಮಲ್ಲಿ ಬಂದಿದ್ದರೆ. ನಾವೆಲ್ಲ ಆಲ್ಮೋಸ್ಟು ಮಳೆ ಎಲ್ಲ ಹಿ ಬರೋದು ಹೋಗೋದು ಬರೋದು ಹೋಗೋದು ಹೀಗೆ ಮಾಡ್ತಾಯಿತ್ತು. ಅದು ಒಂಥರ ಚೆನ್ನಾಗಿತ್ತು. ಜೊತೆಗೆ ಪುನರ್ವನು ಇದ್ದಿದ್ದರಿಂದ ಅವನ್ನ ಸ್ವಲ್ಪ ಕಾಪಾಡ್ಕೋಬೇಕಿತ್ತು ನಾವು. ಸೊ ಅವನ್ನ ಮಧ್ಯಕ್ಕೆ ಹಾಕ್ಕೊಂಡು ಅವನಿಗೂ ಒಂಚೂರು ಹನಿ ಬೀಳ್ದಿರೋ ಥರ ಅವನ್ನ ಪ್ರೊಟೆಕ್ಟ್ ಮಾಡಿಕೊಂಡು ಕರ್ಕೊಂಡು ಓಡಾಡಿದ್ದೀವಿ ಇವತ್ತೆಲ್ಲ ನಾವು. ಸೊ ನಾವು ಹೋಗಿ ಹೋಗೋ ಅಷ್ಟರಲ್ಲಿ ಟೈಮು ಒಂಬತ್ತು ಕಾಲೇನೋ ಆಗಿತ್ತು ಅಂತ ಅನಿಸುತ್ತೆ, ಒಂಬತ್ತು ಗಂಟೆ ಮೇ ಬಿ. ಸೊ ನಾವು ಮನೆ ಬಿಟ್ಟಿದ್ದು ಆರೂವರೆನಲ್ಲಿ. ಆರೂವರೆಗೆ ಬೇಗ ಎದ್ದು ರೆಡಿ ಮಾಡಿಕೊಂಡು ಪುನರ್ವನ್ನು ರೆಡಿ ಮಾಡಿ ಹೊರಟು ನಾವು ಬಂದು ಅಂದಿವೆ. ಮತ್ತು ಮಧ್ಯೆ ತಿಂಡಿಗರ್ಧ ನಮಗೆ, ಅಂದರೆ ನಾವಿರೋ ಪ್ಲೇಸಿಂದ ಪ್ಲೇಸಿಂದ ಸಕ್ಕರೆ ಬೈಲಿಗೆ ಎಷ್ಟಾಗುತ್ತೆ ಗೊತ್ತಾ? ಸೆವೆಂಟಿ ಕಿಲೋಮೀಟರ್ಸ್ ಆಗುತ್ತೆ, ಟೂ ಅವರ್ಸ್ ಜರ್ನಿ ಹತ್ತತ್ರ. ಬಟ್ ನಾವು ತಿಂಡಿ ತಿನ್ನೋದಕ್ಕೆ ಮಧ್ಯೆ ಒಂದು ಕಡೆ ಸ್ಟಾಪ್ ಮಾಡಿದ್ವಿ. ಸೊ ಟೈಮ್ ತುಂಬ ಕಮ್ಮಿ ಇದ್ದಿದ್ದರಿಂದ ನಾನು ಅದ್ರಲ್ಲಿ ವೀಡಿಯೋನೂ ಮಾಡ್ಕೊಳ್ಳಿಲ್ಲ, ಯಾಕಂದರೆ ನಾವಿಲ್ಲಿ ಬೇಗ ಬರಬೇಕಿತ್ತು. ಎಂಟೂವರೆಯಿಂದ ಹತ್ತುವರೆ ತನಕ ಮಾತ್ರ ನಮಗೆ ಆನೆಗಳಿಗೆ ಸ್ನಾನ ಮಾಡಿಸೋದಕ್ಕೆ ಮತ್ತು ಆನೆಗಳ ಜೊತೆ ಫೋಟೋಸು ಮತ್ತು ಅದನ್ನು ಟಚ್ ಮಾಡ್ಬೋದು ನಾವು, ಅದಕ್ಕೆ ಅವಕಾಶ ಇದ್ದಿದ್ದು. ಹಾಗಾಗಿ ಬೇಗ ರೀಚ್ ಆಗೋಣ ಅಂತ. ಸೊ ಒಂಬತ್ತು ಒಂಬತ್ತು ಕಾಲು ಆಗಿತ್ತು, ಆಗಷ್ಟೇ ಆನೆಗಳು ಕಾಡಿಂದ ಬರ್ತಾಯಿದ್ವು. ಸೊ ಇಲ್ಲಿ ಪಾರ್ಕಿಂಗ್ಗೆ ಟೂ ವೀಲರ್ ಆದರೆ ಟೆನ್ ರುಪೀಸ್ ಚಾರ್ಜ್ ಮಾಡ್ತಾರೆ. Sakrebaylu ಆನೆ ಬಿಡಾರ. ಯಾರಾದರೂ ಹತ್ತತ್ರ ಇದರಲ್ಲಿ ಹತ್ತತ್ರ ಆಲ್ಮೋಸ್ಟ್ ಹತ್ರ ಇದ್ದವರೆಲ್ಲ ನೋಡೇ ಬಿಟ್ಟಿರ್ತೀರ. ಸೊ ಈ ಕಡೆ ಬಂದರೆ ಮಿಸ್ ಮಾಡದೆ ಇದನ್ನು ನೋಡ್ಕೊಂಡು ಹೋಗಿ. ಮತ್ತು ಯಾವ್ಯಾವುದಕ್ಕೆ ಎಷ್ಟೆಷ್ಟು ಅಮೌಂಟ್ನ ನಾವು ಚಾರ್ಜ್ ಮಾಡಬೇಕಾಗತ್ತೆ, ಅದೆಲ್ಲ ಕೂಡ ಇಲ್ಲಿ ಕೊಟ್ಟಿದ್ದಾರೆ. ಇನ್ಫಾರ್ಮೇಷನ್ಗೆ ಬೇಕಾಗುತ್ತೆ, ನಿಮಗೂ ಯಾರಾದರೂ ಹೋಗೋರಿದ್ದರೆ ಯೂಸ್ ಆಗಲಿ ಅಂದ್ಬಿಟ್ಟು ನಾನು ಇದನ್ನು ಇಲ್ಲಿ ಶೋ ಮಾಡ್ತಾಯಿದ್ದೀನಿ. ಫಾರಿನರ್ಸ್ಗೆಲ್ಲ ಸ್ವಲ್ಪ ಅಮೌಂಟ್ ಜಾಸ್ತಿ ಇರುತ್ತೆ, ಇಂಡಿಯನ್ಸ್ಗಾದರೆ ಕಮ್ಮಿ ಇರುತ್ತೆ. ಸೊ ಎಂಟ್ರಿ ಫೀಸು ಪ್ರತಿಯೊಬ್ಬರಿಗೂ ಕೂಡ ಫಿಫ್ಟಿ ರುಪೀಸ್ ಇರುತ್ತೆ, ಫಾರಿನರ್ಸ್ಗೆ ಜಾಸ್ತಿ ಇರುತ್ತೆ. ನಾವು ಆನೆಗಳಿಗೆ ಸ್ನಾನ ಮಾಡಿಸ್ತೀವಿ ಅಂತ ಅಂದರೆ ಮಾತ್ರ ನಾವು extra per head hundred rupees pay ಮಾಡಬೇಕಾಗತ್ತೆ. ಇಲ್ಲ ಅಂತಂದರೆ ಬರೀ ಫಿಫ್ಟಿ ರುಪೀಸ್ ಎಂಟ್ರಿ ಫೀಸ್ ಕೊಟ್ಟು ಒಳಗಡೆ ಹೋಗ್ಬೋದು. ಸೊ ಬೆಳಿಗ್ಗೆ ಎಂಟು, ನಾವು ಎಷ್ಟು ಬೇಗ ಬಂದ್ರೂ ಅವ್ರು ನಮ್ಮನ್ನು ಒಳಗಡೆ ಬಿಡೋದೇ ಎಂಟೂವರೆ. ಎಂಟೂವರೆಯಿಂದ ಒಂದು ಗಂಟೆ ತನಕ ಮಾತ್ರ ಇದು ಓಪನ್ ಇರುತ್ತೆ. ಆಮೇಲಿಂದ ಆನೆಗಳನ್ನು ಅವರು ಒಂದು ಗಂಟೆಗೆ ಕಾಡಿಗೆ ಬಿಡ್ತಾರಂತೆ. ಸೊ ಹಾಗಾಗಿ ಒಂದು ಗಂಟೆ ಮೇಲೆ ಇಲ್ಲಿ ಯಾರಿಗೂ ಅಲೋ ಮಾಡಲ್ಲ. ನಾವೇನು ಮಾಡಿದ್ವಿ, ನಾನು ಮತ್ತು ಮಣಿಗೆ ಇಬ್ಬರಿಗೂ ಕೂಡ ನಾವು ಆನೆ ಎಲಿಫೆಂಟ್ ಬಾತ್ದು ಟಿಕೆಟ್ ತೊಗೊಳ್ಳಿಲ್ಲ. ಒಂದು ಟಿಕೆಟ್ ತೊಗೊಳ್ಳೋಣ ಸಾಕು, ಏಕೆಂದರೆ ಮಣಿ ಹೇಳಿದ ನೀನು ಒಬ್ಬಳೇ ಹೋಗು, ನಾನು ವಿಡಿಯೋ ಮಾಡಿಕೊಡ್ತೀನಿ, ಇಲ್ಲಾಂದರೆ ಸುಮ್ಮನೆ ವೇಸ್ಟ್ ಆಗುತ್ತೆ ಇಬ್ಬರು ತೊಗೊಂಡು ಅಂತಂದ್ಬಿಟ್ಟು ಒಂದು ಟಿಕೆಟ್ ಮಾತ್ರ ನಾವು ತೊಗೊಂಡಿದ್ವಿ. ಪುನರ್ವಂಗೇನಿಲ್ಲಿ ಅಮೌಂಟ್ ಪೇ ಮಾಡೋ ಅವಶ್ಯಕತೆ ಇರಲಿಲ್ಲ. ಮೇ ಬಿ ಫೈವ್ ಇಯರ್ಸ್ ಮೇಲಿರೋವಂಥ ಮಕ್ಕಳಿಗೆ ಅನಿಸುತ್ತೆ. ಸಂಡೇ ಆಗಿರೋದ್ರಿಂದ ಜನಗಳೆಲ್ಲ ಇವತ್ತು ಸ್ವಲ್ಪ ಜಾಸ್ತಿನೇ ಇದ್ದರು. ನಾವೇ ಬೇಗ ಬಂದಿದ್ದೀವಿ ಅಂದ್ಕೊಂಡ್ರೆ ಇಲ್ಲಿ ಆಲ್ರೆಡಿ ನಮಗಿಂತನೂ ತುಂಬ ಬೇಗ ತುಂಬ ಜನ ಬಂದುಬಿಟ್ಟಿದ್ರು. ಆ್ಯಕ್ಚುಲಿ ಇಲ್ಲಿ ಎಲ್ಲರಿಗೂ ಗೊತ್ತಿತ್ತು ಅನಿಸುತ್ತೆ ಇಲ್ಲೆಲ್ಲ ಮಳೆ ಜಾಸ್ತಿ ಅಂತ, ಹಾಗಾಗಿ ಎಲ್ಲರೂ ಆಲ್ಮೋಸ್ಟ್ ಛತ್ರಿ ತೊಗೊಬಂದಿದ್ರು. ನಾನು ಗೊತ್ತಿಲ್ಲ ನಂಗೆ ಮಳೆ ಆಗುತ್ತೆ ಅಂತ, ಬಟ್ ಏನಕ್ಕೂ ಇರಲಿ, ಪುನರ್ವ ಇರೋದ್ರಿಂದ ನಾವು ಸ್ವಲ್ಪ ಎಲ್ಲಾದ್ರೂ ಎಲ್ಲದ್ರ ಕಡೆ ಗಮನ ಕೊಡಬೇಕಾಗತ್ತೆ. ಹಾಗಾಗಿ ಛತ್ರಿ ತೊಗೊಬಂದಿದ್ದೆ. ನಾವು ಇದ್ರ ಹತ್ತತ್ರ ಬಂದು ನಿಂತ್ಕೊಂಡ್ವಿ, ಅಷ್ಟಕ್ಕೆ ಮಳೆ ಶುರುವಾಯಿತು. ಒಂದು ಎರಡು ನಿಮಿಷ ಅಷ್ಟೇ ಬಂತು ಮಳೆ. ಅದು ಲೈಟಾಗಿ ಬರುತ್ತೆ ಅಷ್ಟೇ, ಜೋರು ಮಳೆ ಏನು ಬರಲ್ಲ. ನೆನಿತೀನಿ ಅಂದರೆ ನೆನಿಬೋದು, ಅಷ್ಟು ಚೆನ್ನಾಗಿರುತ್ತೆ. ಸೊ ಒಂದೆರಡು ನಿಮಿಷ ಬಂದು ಹೋಯಿತು. ಆಮೇಲಿಂದ ನಾವು ನೀರೊಳಗಡೆ ಹೋದ್ವಿ. ಇದು ತುಂಗಾ ನದಿ. ಇಲ್ಲಿ ಆ್ಯಕ್ಚುಲಿ ಎಷ್ಟೋ ಜಾಸ್ತಿ ಆನೆಗಳಿದೆ ಅಂತಾರೆ, ಬಟ್ ಇಲ್ಲಿ ಬಿಟ್ಟಿದ್ದು ಬರೀ ಒಂಬತ್ತು, ಎಂಟು ಒಂಬತ್ತು ಆನೆಗಳು ಮಾತ್ರ ಬಂದಿತ್ತು ಇಲ್ಲಿ. ನೀರು ಆ್ಯಕ್ಚುಲಿ ಅಷ್ಟೊಂದು ನೋಡಿದ್ರೆ ಕ್ಲೀನ್ ಇಲ್ಲ, ಸ್ವಲ್ಪನೂ ಕ್ಲೀನ್ ಇಲ್ಲ. ಏಕೆಂದರೆ ಆನೆಗಳೆಲ್ಲ ಅಲ್ಲಲ್ಲೇ ಲದ್ದಿ ಹಾಕುತ್ತಲ್ಲ, ಮತ್ತು ಜನಗಳೆಲ್ಲ ಓಡಾಡ್ತಿರ್ತಾರಲ್ಲ, ಹಾಗಾಗಿ ಅದು ತಿಳಿ ಆಗೋದಕ್ಕೆ ಬಿಡೋದೇ ಇಲ್ಲ ನೀರನ್ನ. ಹಾಗಾಗಿ ತುಂಬ ಗಲೀಜು ಅಂದರೆ ಗಲೀಜು ಗಲೀಜಾಗಿತ್ತು ನೀರು. ಏನು ಕಾಣಿಸ್ತಾನೆ ಇಲ್ಲ, ಒಳ್ಳೆ ಕಾಫಿ ನೋಡ್ದಂಗಿತ್ತು ನೀರು. ಸೊ ಹೇಗೆ ಅಂತ ಅಂದರೆ, ಈಗ ನಾವು ನಾನು ಒಂದು ಟಿಕೆಟ್ ತೊಗೊಂಡಿದ್ದೆ ಎಲಿಫೆಂಟ್ ಬಾತ್ದು. ಪರ್ಟಿಕ್ಯುಲರ್ ಆಗಿ ಅವರು ಇದೇ ಎಲಿಫೆಂಟ್ ಮಾತ್ರ ನೋಡ್ಬೇಕು ನೀವು, ಅಂದರೆ ಅದಕ್ಕೆ ಮಾತ್ರ ಸ್ನಾನ ಮಾಡಿಸ್ಬೇಕು, ಅದನ್ನು ಅದ್ರ ಹತ್ರ ಮಾತ್ರ ಫೋಟೋ ತೊಗೋಬೇಕು, ಆ ಥರ ಏನಿಲ್ಲ. ಇಲ್ಲಿ ಎಷ್ಟು ಆನೆಗಳಿದೆ, ಎಷ್ಟು ಆನೆಗಳ ಹತ್ರ ಆದರೂ ನಾವು ಹೋಗ್ಬೋದು, ಫೋಟೋಸ್ ತೊಗೋಬೋದು, ಅದಕ್ಕೆ ಸ್ನಾನ ಮಾಡಿಸ್ಬೋದು. ಬಟ್ ಮಾವುತರು ಕೇಳಿದಾಗ ನಾವು ಟಿಕೆಟ್ನ ಶೋ ಮಾಡಬೇಕಾಗತ್ತೆ.
ಎಷ್ಟು ಚೆನ್ನಾಗಿ ನಿಜವಾಗ್ಲೂ ಅದನ್ನು ನೋಡಿದ್ರೆ ಆಶ್ಚರ್ಯ ಅನಿಸುತ್ತೆ. ಇಷ್ಟಿಷ್ಟು ದೊಡ್ಡ ಆನೆಗಳು ಆಫ್ಟರ್ ಆಲ್ ಮನುಷ್ಯನ ಮಾತು ಕೇಳುತ್ತೆ ಅಂತ ಅಂದರೆ ನಿಜವಾಗ್ಲೂ ಎಷ್ಟು ಆಶ್ಚರ್ಯ ಅನಿಸುತ್ತಲ್ವ. ಅದು ಹೆಂಗೆ ಪಳಗಿಸ್ತಾರೆ ಆನೆಗಳನ್ನು ಅನಿಸುತ್ತೆ. ಇಲ್ಲಿ ಆ್ಯಕ್ಚುಲಿ ಈ ಎಲಿಫೆಂಟ್ ಕ್ಯಾಂಪ್ ಸ್ಟಾರ್ಟ್ ಆಗಿದ್ದು ಸಾವಿರದ ಒಂಬೈನೂರ ಅರವತ್ತ ಐದರಲ್ಲಿ. ಇಲ್ಲಿ ಹೆಂಗೆ ಅಂತ ಅಂದರೆ ಏನಾದರೂ ಹೆಲ್ತಿ ಹೆಲ್ತ್ ಇಶ್ಯೂಸ್ ಏನಾದರೂ ಇರೋವಂಥ ಆನೆಗಳು ಮತ್ತು ಪುಂಡಾನೆಗಳಿರುತ್ತಲ್ಲ, ಅಂಥ ಆನೆಗಳನ್ನು ಇಲ್ಲಿಗೆ ಬಿಡ್ತಾರೆ. ಇಲ್ಲಿ ಈ ಆನೆಗಳನ್ನು ಪಳಗಿಸ್ತಾರಂತೆ.
ನಾನು ಆಟ ಆಡ್ತೀನಿ ಅಂತ. ಏ ಇವನ್ ಕೆಳಗಡೆ ಬರ್ತಾನೆ. ಏ ನೋಡು ಬರ್ತಾವನೆ ಇಲ್ಲಿ. ಮೇಲ್ ಇಟ್ಕೋ, ಇಲ್ಲಿ ನೋಡಿಲ್ಲಿ. ಮುಟ್ಸು ಮುಟ್ಸು.
ಏನು ಮಾಡಲ್ಲ ಮುಂದೆ.
ಆಗಿದೆ ಆಗಿದೆ.
ಈ ಕಡೆ ಬಾಮ್ಮ, ಅಲ್ಲಿ ಮುಂದೆ ಬಾ. ಏನು ಮಾಡಲ್ಲ ಅಂಕಲ್ ಅವ್ರೆ. ಅಣ್ಣ ಒಂಚೂರು ಬಿಡೋಣ ಸಾಕು.
ಅದೇ ಬಾ ಇಲ್ಲಿ, ಇಲ್ಲಿ ಬರ್ರಿ. ಹಲೋ, ಹೇಳ್ತಾ ಇರೋದಲ್ಲ ನಿಮ್ಗೆ, ಮೇಲ್ಗಡೆ ಹೋಗ್ಬಿಡಿ.
Come done. Yeah. Diva, you want this?
Look at the baby one swimming. Look at the baby one swimming.
आ जाओ राजा। हाँ हाँ। फिर आप ही बोलिए, एलिफेंट एलिफेंट लाए देखो एलिफेंट।
ಗೇಟ್ ಹಾಕ್ಬಿಡ್ತಾರೆ, ಯಾರು ಟಿಕೆಟ್ ಇದೆ ಅವರಿಗೇನೆ ಬಿಡ್ತಾರೆ.
ಹೌದಾ? ಹ್ಮ್,
ನಿಮ್ಗೆ ಇಲ್ಲಿ ನಿಂತ್ಕೊಂಡು ನೋಡ್ತಿದ್ದೀರಲ್ಲ, ನಿಮ್ಗೂ ಅವಕಾಶ ಸಿಗಲ್ಲ, ಅದನ್ನ ಅವಕಾಶ.
ಹೌದಾ? ಹೋಗ ಮತ್ತೆ ಬೇಗ. ಇಲ್ಲಿ ತಗೊಂಬ, ಇಲ್ಲಿ ಇಲ್ಲಿ ತಗೊಂಬೋದಾ?
नहीं नहीं नहीं, उधर वो एलिफेंट कर रहा है हमने।
करेगा।
ಇವರು
आ जाओ इधर, आ जाओ इधर।
ಮುಂದೆ ಹೋಗೋ ಸ್ವಲ್ಪ.
देखो उधर देखो, वहां देखो।
Photo.
Photo photo नहीं करना है। नंबर है, जाओ।
ತೋರಿಸ್ತೀಯಾ?
ನನಗಂತೂ ಸಖತ್ ಖುಷಿ ಆಯಿತು. ಇಷ್ಟು ಹತ್ತಿರದಲ್ಲಿ ನಿಂತ್ಕೊಂಡು ಯಾವತ್ತೂ ಆನೆ ನೋಡೂ ಇರಲಿಲ್ಲ, ಮುಟ್ಟೂ ಇರಲಿಲ್ಲ. ಒಂಥರ ಮಜವಾಗಿತ್ತು. ಅದು ಮುಟ್ಟಿದ್ರೆ ಏನೋ ಒಂದು ಮರ ಮುಟ್ದಂಗೆ ಅನಿಸುತ್ತೆ. ನಾವು ಆ್ಯಕ್ಚುಲಿ ಅದನ್ನು ಟಚ್ ಮಾಡೋದು ಅದಕ್ಕೆ ಸೆನ್ಸ್ ಆಗುತ್ತೋ ಆಗಲ್ವೋ, ಆ ಥರ ಎಮ್ಮೆ ಚರ್ಮ ಅಂತಾರಲ್ಲ, ಅದಕ್ಕಿಂತನೂ ಗಟ್ಟಿ ಇದೆ ನಿಜವಾಗ್ಲೂ. ನಿಜವಾಗ್ಲೂ ಅದು ನಾನು ಮನೇಲಿದ್ದಾಗ ಅನ್ಕೊತಿದ್ದೆ, ಪಾಪ ದಿನ ಅದಕ್ಕೆ ಅಷ್ಟೊಂದು ಉಜ್ಜಿ ಉಜ್ಜಿ ಅಷ್ಟೊಂದು ಜನ ಬಂದು ಸ್ನಾನ ಮಾಡಿಸಿದ್ರೆ ಅದು ಚರ್ಮ ಹೆಂಗಾಗ್ಬೋದು ಅದಕ್ಕೆ ಅಂತ. ಅದು ನೋಡಿದ್ರೆ ನಾವು ಎಷ್ಟು ಗಟ್ಟಿಯಾಗಿ ಉಜ್ಜಿದ್ರೂ ಅದಕ್ಕೆ ಏನೂ ಆಗಲ್ಲ. ಅದಕ್ಕೆ ಅಷ್ಟು ಒರಟು ಅಂದರೆ ಒರಟಾಗಿದೆ ಆನೆ ಚರ್ಮ. ಇವುಗಳೆಲ್ಲದನ್ನು ಹತ್ತೂವರೆಗೆ ಅದಕ್ಕೆ ಫುಡ್ ಕೊಡೋದಕ್ಕೆ ಅಂತ ಕರ್ಕೊಂಡೋಗ್ತಾರೆ. ಹತ್ತೂವರೆ ತನಕ ಮಾತ್ರ ನಮಗೆ ಇದು ಮುಟ್ಟೋದಕ್ಕೆ, ನೋಡೋದಕ್ಕೆ, ಅದ್ರ ಜೊತೆ ಫೋಟೋಸ್ ತಗೋದಕ್ಕೆ, ಸ್ನಾನಕ್ಕೂ ಎಲ್ಲ ಟೈಮ್ ಇರುತ್ತೆ. ಹತ್ತೂವರೆ ಆದಮೇಲೆ ಅದೆಲ್ಲದನ್ನು ಕಳಿಸ್ತಾರೆ. ಅಂದರೆ ದೂರದಿಂದ ನೋಡ್ಬೋದು ಅಷ್ಟೇ, ಹತ್ರಕ್ಕಂತೂ ಹೋಗೋಕ್ಕಾಗಲ್ಲ. ದೂರದಿಂದ ನೋಡ್ತೀನಿ ಅಂತ ಅಂದರೆ ಹತ್ತೂವರೆ ಮೇಲೆ ಬನ್ನಿ, ಯಾರಾದರೂ ಹೋಗೋರಿದ್ದರೆ. ಈ ಥರ ಎಲ್ಲ ಮುಟ್ಟಬೇಕು, ಸ್ನಾನ ಮಾಡಿಸ್ಬೇಕು ಅನ್ನೋರೆಲ್ಲ ಇದ್ದರೆ ಹತ್ತೂವರೆ ಒಳಗಡೆ, ಎಂಟೂವರೆಯಿಂದ ಹತ್ತೂವರೆ ಒಳಗಡೆ ನಾವು ಬಂದು ಇಲ್ಲಿಗೆ ಸೇರ್ಕೊಂಬಿಡ್ಬೇಕು. ಅಲ್ಲಿ ಬೋಟ್ ಕೂಡ ಶಿಪ್ ಸಾರಿ ಬೋಟ್ ಕೂಡ ಇತ್ತು. Per head two hundred rupees ಇತ್ತು. ಹಾಗಾಗಿ ನಾವು ಹೋಗಲಿಲ್ಲ. ಸೊ ನಾವೇ ಪೆಡ್ಲ್ ಮಾಡ್ಕೊಂಡು ಹೋಗ್ತೀವಲ್ಲ, ಆ ಥರದ್ದಾದರೆ ಒಂಥರ ಮಜಾ ಇರುತ್ತೆ. ಬಟ್ ಸುಮ್ಮನೆ ಏನೋ ಅವ್ರು ಕರ್ಕೊಂಡು ಹೋಗ್ತಾರೆ, ನಾವು ಹೋಗಿ ಬರ್ತೀವಿ ಅಂದರೆ ಅದೇನು ಮಜಾ ಇರಲ್ಲ. ಅಟ್ಲೀಸ್ಟ್ ತೆಪ್ಪ ಆದ್ರೂ ಅದು ಒಂಥರ ಮಜಾ ಇರುತ್ತೆ. ಬಟ್ ಇದು ಏನು ಚೆನ್ನಾಗಿರಲ್ಲ. ಹಾಗಾಗಿ ನಾವು ಹೋಗಲಿಲ್ಲ ಅಲ್ಲಿಗೆ. ಆ ಕಡೆ ಮಲ್ಕೊಂಡ್ರೆ ಆ ಕಡೆ ಮಲಗುತ್ತೆ, ಈ ಕಡೆ ಮಲ್ಕೊಂಡ್ರೆ ಈ ಕಡೆ ಮಲಗುತ್ತೆ. ಸೊಂಡ್ಲಲ್ಲಿ ಹೊಡಿ ಅಂತಂದರೆ ಅವ್ರು ಏನು ಹೌಚ್ ಅಂದರೆ ನೀರು ಹಾಕುತ್ತೆ ತಲೆ ಮೇಲೆ.
ಏನೇನೋ ಅವ್ರದ್ದು ಸೈನ್ ಲ್ಯಾಂಗ್ವೇಜ್ ಇದೆ, ಅದು ಹೇಳಿದ್ರೆ ಕಿವಿನ ಇಟ್ಕೊಂಡು ಹೇಳಿದ್ರೆ ತಲೆ ಮೇಲೆ ಹೊಡೆಯುತ್ತೆ. ಸೊ ಈ ಥರ ಏನೇನೋ ಸೈನ್ ಲ್ಯಾಂಗ್ವೇಜ್ ಇದೆ ಮಾವುತರಿಗೂ ಆನೆಗೂ. ಅವ್ರು ಹೆಂಗೆ ಹೇಳ್ತಾರೆ ಹಂಗಂಗೆಲ್ಲ ಮಾಡ್ತಿದ್ವು. ಅಲ್ಲಿ ಒಂದು ದೊಡ್ಡ ಆನೆ ಒಂಟಿಯಾಗಿದೆ ನೋಡಿ, ಅದು ಸ್ವಲ್ಪ ಡೇಂಜರಸ್ ಅಂತ ಅಂದ್ಬಿಟ್ಟು ಅದ್ರ ಹತ್ರ ಯಾರನ್ನೂ ಬಿಡಲಿಲ್ಲ ಅವ್ರು. ಅದಕ್ಕೆ ಸ್ವಲ್ಪ ಸೈಡಿಗೆ ಕರ್ಕೊಂಡು ಹೋಗಿ ಮಾಡಿಸ್ತಾಯಿದ್ರು. ಅದೊಂಚೂರು ಹತ್ರಕ್ಕೆ ಹೋದ್ರೂ ಅವ್ರು ಬೈದು ಬೈದು ಕಳಿಸ್ತಿದ್ರು ಎಲ್ಲರನ್ನು. ಹಾಗಾಗಿ ಸ್ವಲ್ಪ ದೂರದಲ್ಲೇ ಇತ್ತು ಆನೆ. ನಾವು ಸ್ಟಾರ್ಟಿಂಗ್ ಅಷ್ಟೇ ಒಂದಷ್ಟು ಆನೆ ಹತ್ರ ಹೋಗೋದು, ಫೋಟೋಸ್ ತೊಗೊಳ್ಳೋದು, ವಿಡಿಯೋಸ್ ಮಾಡ್ಕೊಳ್ಳೋದು ಹಿಂಗೆ ಮಾಡಿದ್ವಿ. ಆಮೇಲೆ ಒಂದು ಸ್ವಲ್ಪ ಹೊತ್ತು ಸುಮ್ಮನೆ ಹೋಗಿ ನಿಂತ್ಕೊಂಡು ಸುಮ್ಮನೆ ನೋಡಿಕೊಂಡೇ ಎಂಜಾಯ್ ಮಾಡೋಣ ಈಗ ಅಂದ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಸುಮ್ಮನೆ ದೂರದಲ್ಲೇ ನಿಂತ್ಕೊಂಡು ನೋಡಿದ್ವಿ. ಅವನಿಗೆ ಪುನರ್ವಂಗೆ ಏನಂದರೆ ಅವನು ನೀರು ನೋಡಿದ್ಲ, ನೀರಲ್ಲಿ ಇಳಿಬೇಕು, ನೀರಲ್ಲಿ ಆಟ ಆಡಬೇಕು. ಅವನು ಕಾಲು ಡಬ ಡಬ ಅಂತ ಬಡಿಯೋನು. ಅದು ಗಲೀಜು ನೀರಾಗಿದ್ದರಿಂದ ಸ್ವಲ್ಪ ಬಿಡಲಿಲ್ಲ ನಾನು ಜಾಸ್ತಿ ಅವನನ್ನು. ನೀರು ಚೆನ್ನಾಗಿದ್ರೆ ಬಿಟ್ಬಿಡ್ತಿದ್ದೆ, ನೀರು ಗಲೀಜು ಗಲೀಜಿತ್ತಲ್ಲ ಹಾಗಾಗಿ ಬಿಡಲಿಲ್ಲ. ಆಮೇಲೆ ಅವ್ನು ಏತ್ ಕ ಎತ್ತಿ ಕಾಲನ್ನ ದಬ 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 ಅಂತ ಬಡಿತಾನೆ, ಮುಖಕ್ಕೆಲ್ಲ ನೀರು ಹೋಗುತ್ತೆ, ಬಾಯೊಳಗೆಲ್ಲ ನೀರು ಹೋಗುತ್ತೆ. ಹಾಗಾಗಿ ಅವನ್ನ ಸ್ವಲ್ಪ ಮೇಂಟೈನ್ ಮಾಡೋದೇ ಅಲ್ಲಿ ಕಷ್ಟ ಆಯಿತು. ಬಟ್ ಆನೆಗಳೆಲ್ಲ ನೋಡಿ ಅವ್ನು ಚೆನ್ನಾಗಿ ಎಂಜಾಯ್ ಮಾಡ್ದ. ಮನೇಲಿ ಹೋಗಿ ಹೋಗಿ ಕೇಳಿದ್ರೆ ಎಲ್ಲದು ಹೇಳ್ತಿದ್ದ, ಹಿಂಗೆ ತಲೆಗೆ ಹೊಡೀತು, ಉಶ್ ಅಂತ ನೀರಾಕ್ತು ಅಂದ್ಕೊಂಡು ಎಲ್ಲ ಹೇಳ್ತಿದ್ದ ಅವನು. ಅವನಿಗೋಸ್ಕರನೇ ಆ್ಯಕ್ಚುಲಿ ಇಲ್ಲಿ ಈ ಪ್ಲೇಸ್ನ ಸೆಲೆಕ್ಟ್ ಮಾಡ್ಕೊಂಡು ಇಲ್ಲಿಗೆ ಬಂದ್ವಿ. ಆನೆ, ಹುಲಿ, ಸಿಂಹ, ಅವನ ಬಾಯಲ್ಲಿ ಯಾವಾಗ ನೋಡಿದ್ರು ಬರೀ ಪ್ರಾಣಿಗಳ ಹೆಸರೇ ಬರ್ತಾ ಇರುತ್ತೆ. ಅದರಲ್ಲೂ ಹುಲಿ ಸಿಂಹ ಹುಲಿ ಸಿಂಹ ಅಂತ ದಿನಕ್ಕೆ ಅದು ಎಷ್ಟು ಸಲ
ಮಾಡಿದ್ರ ಏನದು? ಹಿಡ್ಕೊ ಇನ್ನ,
ಮಾತಾಡಕ್ಕೆ ಅಂತ
ಹೇಳ್ತಾನೋ ಗೊತ್ತಿಲ್ಲ.
ಹಿಡ್ಕೊ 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 ಇನ್ನ. ಆಯ್ತಾ ಇಲ್ಲ?
ಪರಮೇಶ್ ಅಣ್ಣ ತಾಯಿ
ಪರಮೇಶಣ್ಣನ ತಾಯಿ. ಹಾ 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 ಹಾ.
ಎಲ್ಲ ನಂಬರ್ ಇಸ್ಕೊ. ಇಲ್ಲ, ಹೊರಗಡೆ
ಮಣಿ ಮಣಿ ಮಣಿ, ಹಂಗೆ ಹಿಡ್ಕೊ, ನಾನು ಅಲ್ಲಿ ನಿಂತ್ಕೊತೀನಿ. ಹಿಡ್ಕೊ ಹಿಡ್ಕೊ ಹಿಡ್ಕೊ, ಹಂಗೆ ಹಿಡ್ಕೊ.
ನೀರ್ ಹಚ್ಚುತ್ತೇನು?
ಸೊ ಹತ್ತು ಕಾಲು ಹತ್ತುವರೆ ಆಗ್ತಾ ಇದ್ದಂಗೆ ಎಲ್ಲ ಆನೆಗಳನ್ನು ಒಂದೊಂದೇ ಒಂದೊಂದೇ ಆನೆಗಳನ್ನು ನೀರಿಂದ ಹೊರಗೆ ಕರ್ಕೊಂಡು ಹೋಗಿ ಆಮೇಲಿಂದ ಒಂದು ಇನ್ನೊಂದು ಪ್ಲೇಸಲ್ಲಿ ಕಟ್ಟಾಕ್ತಾರೆ. ಲೈ ಉದ್ ಲೈನಾಗಿ ಕಟ್ಟಾಕಿರ್ತಾರೆ ಎಲ್ಲ ಆನೆಗಳನ್ನು. ಇದು ಆ್ಯಕ್ಚುಲಿ ಆನೆಗಳದ್ದು ಡೈಲಿ ರೊಟೀನ್. ಬೆಳಿಗ್ಗೆ ಬೇಗ ಎದ್ದು ಹೋಗಿ ಮಾವುತರು ಅವ್ರವ್ರ ಆನೆಗಳನ್ನು ಕಾಡಿಂದ ಕರ್ಕೊಂಬರ್ತಾರೆ. ಕಾಡಿಂದ ಕರ್ಕೊಂಡು ಬಂದಾದಮೇಲೆ ಈ ಥರ ಸ್ನಾನ ಇರುತ್ತೆ. ಸ್ನಾನ ಆದಮೇಲೆ ಹತ್ತುವರೆ ತನಕ ಸ್ನಾನ ಆದಮೇಲೆ ಒಂದು ಕಡೆ ಈ ಥರ ನೋಡಿ, ಇಲ್ಲಿ ಉದ್ದಕ್ಕೂ ಆನೆಗಳೆಲ್ಲ ಕಟ್ಟಾಕಿದ್ದಾರೆ. ಅಲ್ಲಿ ಆನೆಗೆ ಹುಲ್ಲೆಲ್ಲ ಅದರೊಳಗಡೆ ಇಟ್ಕೊಂಡಿದ್ರು. ಇದು ಸ್ವಲ್ಪ ಡೇಂಜರಸ್ ಅಂತ ಅನಿಸುತ್ತೆ, ಅದಕ್ಕೆ ಇದನ್ನು ಕೊನೆಯಲ್ಲಿ ಅದು ಒಂಟಿಯಾಗಿ ಅದು ಒಂದನ್ನೇ ಸ್ನಾನಕ್ಕೆ ಕರ್ಕೊಂಡು ಹೋದರು.
ನೋಡಿ, ಈ ಥರ ಕಟ್ಟಾಕಿರ್ತಾರೆ. ಇಲ್ಲಿ ಈ ಟೈಮಲ್ಲಿ ಇವಾಗ ಆನೆಗಳಿಗೆ ಫುಡ್ ಕೊಡ್ತಾರಂತೆ. ನಾವು ಹೆಚ್ಚು ಕಡಿಮೆ ಒನ್ ಅವರ್ ಕೂತ್ಕೊಂಡು ವೆಯ್ಟ್ ಮಾಡಿದ್ವಿ, ಕೊಡಿ ಇವಾಗ ಕೊಡ್ತಾರೆ ಇವಾಗ ಕೊಡ್ತಾರೆ ಅಂತ. ಕೊಡಲೇ ಇಲ್ಲ. ಆಮೇಲೆ ಬಿಡು ಸುಮ್ಮನೆ ಏನಕ್ಕೆ ವೇಸ್ಟ್ ಮಾಡೋ ಟೈಮ್ನ, ನೆಕ್ಸ್ಟ್ ಇನ್ಯಾವ್ದಾದ್ರು ಪ್ಲೇಸ್ ಹೋದರೆ ಹೋಗ್ಬೋದು, ಕವರ್ ಮಾಡ್ಬೋದು ಅಂತ ಅಂದ್ಬಿಟ್ಟು ನಾವು ಅಲ್ಲಿಂದ ಹನ್ನೊಂದೂವರೆ ಹತ್ತುವರೆಯಿಂದ ಹನ್ನೊಂದುವರೆ ತನಕನೂ ಕೂತಿದ್ವಿ, ವೆಯ್ಟ್ ಮಾಡ್ತಿದ್ವಿ. ಸೊ ಹನ್ನೊಂದುವರೆಗೆ ಇಲ್ಲಿಂದ ಹೊರಟ್ಬಿಟ್ವಿ. ಅಲ್ಲಿ ಮರಿಯಾ ನಾನು ಮರಿಯಾನೆಗಳೆಲ್ಲ ಬಿಟ್ಟರು ಅವರಮ್ಮಮ್ಮ ಅವರ ಅಮ್ಮನ ಹತ್ರ. ಅದು ಎಷ್ಟು ತುಂಟಾಟ ಮಾಡ್ತಾವೆ ಗೊತ್ತಾ? ಈ ದೊಡ್ಡ ಆನೆ ಬೇಕಿದ್ರೆ ಹೇಳ್ದಂಗೆ ಕೇಳಿಸ್ಬೋದು, ಬಟ್ ಮರಿ ಆನೆಗಳನ್ನು ಹೇಳ್ದಂಗೆ ಕೇಳಿಸೋದು ಸ್ವಲ್ಪ ಕಷ್ಟ. ಒಂದು ಒಂದು ಆನೆ ಇನ್ನೊಂದು ಮರಿ ಆನೆಗೆ ದೊಡ್ಡ ಆನೆಗೆ ಹೋಗಿ ಗುದ್ದಕ್ಕೆ ಹೋಗೋದು, ಸಖತ್ತು ತುಂಟಾಟ ಮಾಡುತ್ತೆ ಈ ಮರಿ ಆನೆಗಳು. ಅದು ಒಂಥರ ನೋಡೋದಕ್ಕೆ ಚೆನ್ನಾಗಿತ್ತು. ಈಗ ನೋಡಿ, ಈ ಆನೆನ ಫಸ್ಟು ಸ್ನಾನಕ್ಕೆ ಬಿಟ್ಟಿರಲಿಲ್ಲ, ಇದೊಂದನ್ನು ಮಾತ್ರ ಇವಾಗ ಕರ್ಕೊಂಡು ಹೋಗ್ತಾ ಇದ್ದಾರೆ. ಇದ್ದಿದ್ರೆ ಸ್ವಲ್ಪ ದೊಡ್ಡ ಆನೆ ಇದು. ಆಮೇಲೆ ಮತ್ತೆ ಬಾಳೆಹಣ್ಣು, ಯಾರೋ ಬಾಳೆಹಣ್ಣು ತಂದಿದ್ರು ಒಂದಷ್ಟು, ಅದನ್ನು ಮಾವುತನ ಕೈಗೆ ಕೊಡ್ತಾಯಿದ್ರು. ಮಾವುತ ಮಾತ್ರ ಅಲ್ಲಿ ಮರಿ ಆನೆಗಳಿದ್ವಲ್ಲ ಎರಡು, ಆ ಆನೆಗಳಿಗೆ ಕೊಡ್ತಿದ್ರು. ಸೊ ಇಲ್ಲಿ ಒಂದು ಗಂಟೆ ತನಕ ಇಲ್ಲೇ ಇಟ್ಕೊಂಡಿರ್ತಾರಂತೆ ಆನೆಗಳನ್ನು. ಒಂದು ಗಂಟೆಗೆ ಮತ್ತೆ ಕಾಡಿಗೆ ಬಿಟ್ಬಿಡ್ತಾರೆ. ಅವು ಒಂದು ಗಂಟೆ ಮೇಲೆ ಎಲ್ಲ ಕಾಡಲ್ಲಿ ಓಡಾಡಿಕೊಂಡು, ನೈಟೆಲ್ಲ ಕಾಡಲ್ಲೇ ಇರ್ತವೆ ಅವು, ಓಡಾಡ್ಕೊಂಡು ಮತ್ತೆ ಬೆಳಿಗ್ಗೆ ಹೋಗಿ ಮಾವುತರು ವಾಪಸ್ ಕರ್ಕೊಂಬರ್ತಾರೆ. ಇದು ಆನೆಗಳದ್ದು ನೋಡಿ, ಅವೆರಡು ಆನೆಗಳು ಹೆಂಗೆ ಗುದ್ದಾಡ್ತಿವೆ ಅಂತ, ಎರಡು ಚಿಕ್ಕ ಚಿಕ್ಕ ಆನೆಗಳು. ಸೊ ಇದು ಆನೆಗಳದ್ದು ಡೈಲಿ ರೊಟೀನ್ ಆಗಿರುತ್ತೆ.
ಇವು ಹತ್ಸಕ್ ಬರಲ್ಲಪ್ಪ ಇವೆಲ್ಲ ಇದು. ಇಟ್ಕೋ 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 ಇಟ್ಕೋ, ಓಡು ಓಡು ಓಡು.
ಅವನು ಹಂಗೂ ಅವ್ನ ಪ್ಯಾಂಟ್ ಒದ್ದೆ ಆಯಿತು. ಸೊ ಮತ್ತು ಅವನಿಗೆ ಬೇರೆ ಪ್ಯಾಂಟ್ ಚೇಂಜ್ ಮಾಡಿದೆ. ಅಲ್ಲೊಂದು ಚಿಟ್ಟೆ ಹಾರಾಡ್ತಿತ್ತು, ಆ ಚಿಟ್ಟೆನ ಹಿಡಿಯೋದಕ್ಕೆ ಅಂತ ಓಡ್ತಿದ್ದ. ಮತ್ತು ಅಲ್ಲಿ ಮಳೆ ಬಂತು, ಛತ್ರಿ ಹಿಡ್ಕೊಂಡು ನಿಂತಿದ್ವಿ. ಆಮೇಲಿಂದ ಈ ಕಡೆ ಬಂದರೆ ಎಂಟ್ರೆನ್ಸಲ್ಲೇ ಈ ಥರ ಮಕ್ಳಿಗೋಸ್ಕರ ಆಟ ಆಡೋಕ್ಕೆಲ್ಲ ಇದೆ. ಬಟ್ ತುಂಬ ರಶ್ ಇತ್ತು ಅಲ್ಲಿ. ಯಾರೂ ತಡಿ ನಾವು ಇಷ್ಟೊತ್ತು ತನಕ ಆಡಿದ್ವಲ್ಲ ಬಿಡೋಣ ಬೇರೆಯವರಿಗೆ ಅನ್ನೋ ಮೆಂಟಾಲಿಟಿ ಅಲ್ಲಿ ಯಾರಿಗೂ ಇಲ್ಲ. ಹಿಡ್ಕೊಂಡ್ರೆ ಅವರೇ ಹಿಡ್ಕೊಂಡು ಕೂತಿರ್ತಾರೆ, ಜಗಳ <laughs> ಮಾಡಿದ್ರೆ ಬೇಕಿದ್ರೆ ಬಿಡ್ತಾರೆ ಅಷ್ಟೇ ಆ ಥರ. ಸೊ ನಾವು ನೋಡಿದ್ವಿ ನಿಂತ್ಕೊಂಡು, ಯಾಕೋ ಅವರೆಲ್ಲ ಬಿಡ್ ಬಿಟ್ಕೊಡಂಗೆ ಕಾಣಿಸ್ಲಿಲ್ಲ. ಸೊ ಬೇಡ ಬಪ್ಪ ಅಂದ್ಬಿಟ್ಟು ಬಂದ್ಬಿಟ್ವಿ. ಆಮೇಲೆ ಮತ್ತೆ ಅಲ್ಲಿ ಸ್ನ್ಯಾಕ್ಸ್ ಸಿಗುತ್ತೆ ತಿನ್ನೋದಕ್ಕೆ ಅಂತ ಒಂದು ಚುರುಮುರಿ ತೊಗೊಂಡ್ವಿ. ಚುರುಮುರಿ ತೊಗೊಂಡು ತಿನ್ಕೊಂಡು ಅಲ್ಲಿಂದ ಹೊರಟ್ವಿ. ಓಕೆ ಗಾಯ್ಸ್, ಇದು ಇವತ್ತಿನ ವ್ಲಾಗ್ ಆಗಿತ್ತು. ಇಲ್ಲಿಂದ ಮತ್ತೆ ನಾವು ಶಿವಮೊಗ್ಗ ಝೂ ಮತ್ತು ಶಿವಮೊಗ್ಗದಲ್ಲಿ ಒಂದು ಸಫಾರಿ ಇತ್ತು, ಅಲ್ಲಿಗೆ ಹೊರಟ್ವಿ. ಆ ವಿಡಿಯೋನ ಇದರಲ್ಲಿ ಅಟ್ಯಾಚ್ ಮಾಡಿದ್ರೆ ತುಂಬ ಲೆಂತಿ ಆಗುತ್ತೆ ಅಂದ್ಬಿಟ್ಟು ನಾನು ಅದನ್ನು ನೆಕ್ಸ್ಟು ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಚೆನ್ನಾಗಿರುತ್ತೆ, ಇಂಟ್ರೆಸ್ಟಿಂಗ್ ಆಗಿರುತ್ತೆ ವಿಡಿಯೋ. ನೋಡಿ ಅವ್ರು ಎಷ್ಟು ಚೆನ್ನಾಗಿ ಟೊಮೆಟೊ ಕಟ್ ಮಾಡ್ತಿರೋದಕ್ಕೆ ವಿಡಿಯೋ ಮಾಡಿದೆ. ಓಕೆ ಗಾಯ್ಸ್, ಈ ವ್ಲಾಗ್ ಮುಗಿಸ್ತಾ ಇದ್ದೀನಿ. Thanks for watching.